Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಐದೂವರೆ ಆಗಿದೆ. ಐದೂವರೆಯಲ್ಲಿ ತಿಂಡಿ ಮಾಡೋಣ ಅಂತೇಳಿ ಬಂದೇ ಇದ್ದು, ನಮ್ಮ ಮನೆಯವ್ರಿಗೆ ಏಳು ಗಂಟೆಗೆಲ್ಲ ಲಾಗಿನ್ ಇರುತ್ತೆ. ಸೊ ಹಂಗಾಗಿ ಆರು ಗಂಟೆಗೆಲ್ಲ ಮನೆ ಬಿಟ್ಬಿಡ್ತಾರೆ. ಒಂದೊಂದು ದಿನ ಬೇಗನೆ ಬಿಡ್ತಾರೆ. ಸೊ ಬೇಗನೆ ಎದ್ದೇಳಬೇಕು. ಇಡ್ಲಿ ಹಿಟ್ಟನ್ನು ರಾತ್ರಿ ರುಬ್ಬಿಟ್ಟಿದ್ದೆ. ನೆನ್ನೆ ರುಬ್ಬಿಟ್ಟಿರೋದ್ರಿಂದ ಇಡ್ಲಿ ಹಿಟ್ಟು ಚೆನ್ನಾಗೇ ಒದಗಿ ಬಂದಿತ್ತು. ಉಪ್ಪು ಹಾಕಲ್ಲ ನಾನು ರಾತ್ರಿ ಹೊತ್ತು. ಉಪ್ಪು ಹಾಕಿದ್ರೆ ತುಂಬ ಹುಳಿ ಬಂದುಬಿಡುತ್ತೆ. ರಾತ್ರಿನೇ ಯಾವತ್ತೂ ಉಪ್ಪು ಹಾಕ್ಬಾರ್ದು. ಸೊ ಬೆಳಗ್ಗೆ ಉಪ್ಪು ಹಾಕಬೇಕು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಉಗ್ಗಿ ಬಂದಿದೆ ಅಂತ. ಅದರಲ್ಲಿ ಒಂದು ಅರ್ಧ ಭಾಗ ಇತ್ತು ಅಷ್ಟೇ, ಫುಲ್ಲು ಉಕ್ಕಿ ಬಂದಿದೆ. ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿ ಆದರೆ ಎರಡು ಟೈಮು ತೊಗೊಂಡೋಗ್ತಾರೆ. ದೋಸೆ ಆದರೆ ಒಣಗುತ್ತೆ, ಚೆನ್ನಾಗಿ ತಿನ್ನೋಕ್ಕಾಗಲ್ಲ, ಏನೇ ಮಾಡಿದ್ರೂ ತಿನ್ನೋಕ್ಕಾಗಲ್ಲ ಅಂತಾರೆ, ಪಲ್ಯ ಮಾಡಿದ್ರೂ ತಿನ್ನೋಕ್ಕಾಗಲ್ಲ ಅಂತಾರೆ. ಸೊ ಹಾಗಾಗಿ ಇವತ್ತು ಇಡ್ಲಿ ಮತ್ತು ಪಲ್ಯ ಮಾಡೋಣ ಅಂತೇಳಿ, ಪಲ್ಯ ಅಂದರೆ ಎಲ್ಲ ಬೆರಕೆ ಕಾಳು ಹಾಕಿ ತರಕಾರಿ ಹಾಕಿ ಸ್ವಲ್ಪ ಸಾಂಬಾರು ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ ಇನ್ನೂ. ಬೇಗ ಬೇಗ ಫಸ್ಟ್ ಇಡ್ಲಿಗೆ ಇಟ್ಟುಬಿಟ್ಟು ಆಮೇಲೆ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ. ಏಕೆಂದರೆ ಒಂದು ಕಡೆ ಇಡ್ಲಿ ಬೇಯ್ತಾಯಿದ್ರೆ ಪಲ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಹಾಗಾಗಿ ಪ ಇಡ್ಲಿ ಬೇಯ್ತಾ ಇರಲಿ ಅಂತೇಳಿ ಇಡ್ಲಿ ಹಾಕ್ತಾಯಿದ್ದೀನಿ. ಫಸ್ಟ್ ಟೈಮ್ ಇಡ್ಲಿ ಮಾಡ್ತಾಯಿರೋದು ಇಲ್ಲಿ ಬೆಂಗಳೂರಲ್ಲಿ, ಅಲ್ಲಿ ಊರಲ್ಲಿ ಮಾಡ್ತಾಯಿದ್ದೆ. ಇಲ್ಲಿ ಇವತ್ತೇ ಫಸ್ಟು ಮಾಡ್ತಾಯಿರೋದು. ಇಡ್ಲಿ ತಪ್ಪಲಿ ಹೊಸದು ತೊಗೊಂಡಿದ್ನಲ್ಲ, ಹಂಗಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತಿಂಡಿ ಏನು ಮಾಡೋದು ಅಂತ ಓಡೋದೇ ಇಲ್ಲ ತಲೆಗೆ. ಏನು ಮಾಡಿದ್ರು ಒಬ್ಬರು ತಿನ್ನಲ್ಲ, ಒಬ್ಬರು ತಿಂತಾರೆ. ಏನು ಮಾಡಿ ಸಾಯೋದು ಅನ್ಸುತ್ತೆ ಒಂದೊಂದು ಸಲ. ಪುನಿ ಅಂತೂ ಯಾವ ತಿಂಡಿನೂ ತಿನ್ನಲ್ಲ. ನನ್ನ ಕಂಪ್ಲೇಂಟ್ ಅದೇನೇ ಅವ್ರ ಬಗ್ಗೆ ಹೇಳೋದಾದರೆ. ಫುಲ್ ಯಾವ ತಿಂಡಿ ಅಂದರೆ ಯಾವ ತಿಂಡಿನೂ ತಿನ್ನಲ್ಲ. ಅವ್ರು ಇಷ್ಟಪಟ್ಟು ತಿನ್ನೋದು ಒಂದೇ ಒಂದು ಅದು ಪಲಾವು, ಅದು ಮೊಸರು ಬಜ್ಜಿ ಇರುತ್ತೆ ಅಂತ ಮಧ್ಯಾಹ್ನ ಟೈಮು ಅಷ್ಟೇ. ಬಿಟ್ಟರೆ ಇನ್ಯಾವುದನ್ನು ಅವ್ರು ಇಷ್ಟಪಡಲ್ಲ. ಅನ್ನ ಸಾರು ಬೇಕಾದರೆ ತಿನ್ಕೋತೀನಿ, ತಿಂಡಿ ತಿನ್ನೋಕ್ಕಾಗಲ್ಲ ಮಧ್ಯಾಹ್ನದ ಹೊತ್ತು ಅಂತ ಅಂತಾರೆ. ಬೆಳಗ್ಗೆ ಅನ್ನ ಸಾರು ತಿನ್ನೋಕ್ಕಾಗಲ್ಲ ಅಂತಾರೆ. ಏನು ಮಾಡೋದು? ತಿಂಡಿ ಅಡುಗೆ ಎರಡನ್ನೂ ಮಾಡೋಕ್ಕೆ ಕಷ್ಟ ಆಗುತ್ತೆ ಒಂದೇ ಸಲ. ಅದನ್ನು ಮಾಡಿ ಟ್ರೈ ಮಾಡಿ ನೋಡಿದೆ, ಬಟ್ ಒಂದೇ ಸಲ ಅಷ್ಟೊಂದೆಲ್ಲ ಆಗೋದೇ ಇಲ್ಲ. ಅರ್ಧ ಗಂಟೆ ಟೈಮ್ ಇರುತ್ತೆ ಅಷ್ಟೇ ನನಗೆ. ನೀವು ಹೇಳ್ಬೋದು ಬೇಗ ಎದ್ದೇಳ್ಬೋದಲ್ಲ, ಬೇಗ ಎದ್ದು ಮಾಡಬೇಕು ಅಂತ. ನಮ್ಮನೆಯವರು ಅದನ್ನೇ ಹೇಳ್ತಾರೆ, ಬೇಗ ಎದ್ದು ಮಾಡಿ ಮಲ್ಕೋ ಅಂತ ಹೇಳಿ. ಒಂದು ಒಂದುವರೆಗೆಲ್ಲ ಮಲಗಿರ್ತೀವಿ, ಮತ್ತೆ ನಾಲ್ಕು ಗಂಟೆಗೆ ಎದ್ದೇಳೋಕೆ ಆಗೋದೇ ಇಲ್ಲ. ಏನೇ ಮಾ ಹಗ್ಲೊತ್ತು ಮಲ್ಕೋತೀನಿ ಅಂದ್ರೂ ಆಗೋದೇ ಇಲ್ಲ. ಹಗ್ಲೊತ್ತು ಮಲ್ಕೊಳ್ಳೋಕ್ಕೂ ನಂಗೆ ಟೈಮ್ ಇರೋಲ್ಲ ಒಂದೊಂದು ದಿನ. ಸೊ ಹಂಗಾಗಿ ಐದೂವರೆ ಐದು ಗಂಟೆಗೆಲ್ಲ ಎದ್ದೇಳ್ತೀನಿ. ಎದ್ದು ತಿಂಡಿ ಮಾಡ್ತೀನಿ. ಫಸ್ಟು ಅಂದರೆ ಅವ್ರಿಗೆ ಹೋಟೆಲಲ್ಲಿ ತಿನ್ನೋದು ಅಭ್ಯಾಸ ಇಲ್ಲ, ಅದಕ್ಕೋಸ್ಕರ ನಾನು ಬೇಗ ಎದ್ದೇಳಬೇಕಾಗಿದೆ. ಇಲ್ಲ ಅಂದಿದ್ದರೆ ಆ ಹೋಟೆಲ್ ತಿನ್ನೋ ತಿನ್ನೋ ಅಭ್ಯಾಸ ಇದ್ದಿದ್ದರೆ ಒಂದು ಹೊತ್ತು ಮಾಡಿಕೊಟ್ಟು ಅಥವಾ ಒಂದೊಂದು ದಿನ ಹಂಗೆ ಸುಸ್ತಾಗಿದ್ದ ದಿನ ಮಲ್ಕೋಬೋದಿತ್ತು. ಬಟ್ ಅವರು ತಿನ್ನೋದೇ ಇಲ್ಲ ಹೋಟ್ಲಲ್ಲಿ ಬಿಲ್ಕುಲ್. ಏನೋ ತೀರಾ ಅವಶ್ಯಕತೆ ತೀರಾ ಅವಶ್ಯಕತೆ ಇದ್ದರೆ ಮಾತ್ರ ಅವರು ಹೋಟೆಲಲ್ಲಿ ತಿನ್ನೋದು. ಅವ್ರಿಗೆ ಇಷ್ಟನೂ ಆಗೋದಿಲ್ಲ, ಆರೋಗ್ಯನೂ ಸರಿ ಬರೋದಿಲ್ಲ. ಹಂಗಾಗಿ ನಾನು ಎದ್ದೇಳಲೇಬೇಕು, ಮಾಡಲೇಬೇಕು, ವಿಧಿ ಇಲ್ಲ. ಒಂದೊಂದು ದಿನ ಅಂತೂ ಎದ್ದೇಳೋಕ್ಕೂ ಆಗ್ತಿರಲ್ಲ, ಬಿಡೋಕ್ಕೂ ಆಗ್ತಿರಲ್ಲ, ಸಂದಿಗ್ಧ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಆದರೂ ಕೂಡ ಎದ್ದು ಅತ್ಲಾಗೆ ಏನಾದರೂ ಒಂದು ಮಾಡಿಕೊಡ್ತೀನಿ. ಇವತ್ತು ಇಡ್ಲಿ ಮಾಡಿದ್ರೆ ಎರಡು ಟೈಮ್ ತೊಗೊಂಡೋಗ್ತಾರೆ ಅಂತ ಅತ್ಲಾಗೆ ಇಡ್ಲಿ ಮಾಡ್ತಾಯಿದ್ದೀನಿ.
ಇವಾಗ ಚೆನ್ನಾಗಿ ಕಾದಿತ್ತು. ಇವಾಗ ಇಡ್ಲಿಗೆ ಇಟ್ಟು ಈ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ಖಾರ ರುಬ್ಬಿ ಮಾಡ್ತಾ ಇರೋದು ಇದು. ಮಸಾಲೆ ಎಲ್ಲ ಹುರ್ಕೊಂಡು ರುಬ್ಬಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕರ್ಬೇವೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಹೆಂಗಿರುತ್ತೋ ಏನೋ ಅಂದ್ಕೊಂಡೆ, ಅಣ್ಣ ಅಂತೂ ಸಖತ್ತಾಗಿದೆ ಅಂತ ಅಂತ ಹೇಳ್ತಿದ್ದ. ನಮ್ಮನೆಯವ್ರು ಏನು ಕಾಂಪ್ಲಿಮೆಂಟ್ ಕೊಡೋದಿಲ್ಲ, ಬರೀ ಕಮೆಂಟ್ ಕೊಡ್ತಾರೆ. ಪು ವಿನಿ ಆದರೆ ಕಾಂಪ್ಲಿಮೆಂಟ್ ಕೊಡ್ತಾನೆ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ. ನೋಡ್ತಾ ಇರ್ಬೋದು, ಬರಿಕೆ ಕಾಳು ಎಲ್ಲ ಥರದ್ದು ಕರ್ ತರಕಾರಿ ಕಾಳುಗಳನ್ನು ಹಾಕಿ ಮಾಡಿದ್ದೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಸ್ವಲ್ಪ ಸಾಂಬಾರು ರೀತಿಯಾಗೂ ಮಾಡಿದ್ದೆ, ಸಂಜೆಗೂ ಆಗುತ್ತೆ ಅಂತ ಹೇಳಿ. ಹಂಗಾಗಿ ಸಂಜೆಗೂ ಕೂಡ ಆಯಿತು. ಸಖತ್ತಾಗಿತ್ತು ಮಾತ್ರ, ಸೂಪರಾಗಿದ್ರೆ ಸೂಪರಾಗಿತ್ತು, ಹೇಳೋಕ್ಕಾಗಲ್ಲ ಅಷ್ಟು ಚೆನ್ನಾಗಿತ್ತು ಮಾತ್ರ. ಸಾಗು ಸಾಗುನೂ ಅಲ್ಲ, ಸಾಂಬಾರು ಅಲ್ಲ, ಪಲ್ಯನೂ ಅಲ್ಲ, ಇದು ಆ ಥರ ಮಧ್ಯದಲ್ಲಿ ಇತ್ತು. ಉಪ್ಪಾಕಿ ಇವಾಗ ಅದನ್ನು ವಿಷಲ್ ಬರಲಿ, ಅದು ಕುದೀಲಿ ಅಂತ ಹೇಳಿ ಆ ಕಡೆ ಇಡ್ಲಿ ಬೆಂದಿದಾವ ಅಂತ ನೋಡ್ತಾ ಇದ್ದೀನಿ. ಇಡ್ಲಿ ಕೂಡ ಚೆನ್ನಾಗಿ ಬೆಂದಿತ್ತು. ಎರಡು ಇಬ್ಬೆಯಲ್ಲಿ ಸಾಕಾಗೋಯ್ತು, ಅಷ್ಟು ಇಡ್ಲಿ ಆಯಿತು. ಹತ್ತೊಂಬತ್ತು ಹತ್ತೊಂಬತ್ತು ಎರಡು ಸಲ ಈ ಮೂವತ್ತೆಂಟು ಇಡ್ಲಿ ಆಯಿತು. ಸಂಜೆವರೆಗೂ ಆಯಿತು. ಎಲ್ರಿಗೂ ಬಾಕ್ ಅವರಿಬ್ರಿಗೂ ಬಾಕ್ಸಿಗೆ ಹಾಕಿ ತಿಂದು ಮತ್ತು ನಮಗೆ ಸಂಜೆವರೆಗೂ ಆಯಿತು. ಈ ಕಡೆ ಬದನೆಕಾಯಿ ಮರೆತ್ಬಿಟ್ಟಿದ್ದೆ ನಾನು. ಬದನೆಕಾಯಿ ಆ್ಯಡ್ ಮಾಡಬೇಕು ಯಾವುದೇ ಪಲ್ಯಕ್ಕಾಗಲಿ, ಸಖತ್ತಾಗಿರುತ್ತೆ. ಸೊ ಆವಾಗ ಹೆಚ್ಚಿ ಅವಾಗ ತೊಳೆದು ಹಾಕ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಚೆನ್ನಾಗಿತ್ತು ಕೂಡ. ಈಗ ಆ ಕಡೆ ಇಡ್ಲಿ ಕೂಡ ಬೆಂದಿದೆ. ಇಡ್ಲಿನೆಲ್ಲ ಇಳಿಸ್ಕೊಂಡು ಅದನ್ನು ಈಗ ತೆಗಿಬೇಕು. ಹೆಂಗೆ ಬರುತ್ತೋ ಏನೋ, ಬೆಳಗ್ಗೆ ಬೆಳಗ್ಗೆನೇ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಸಖತ್ ಸಾಫ್ಟಾಗಿ ಸ್ಮೂತಾಗಿ ಬಂದಿದ್ದು ಇಡ್ಲಿ ಮಾತ್ರ. ಅದು ತಿಂತಾಯಿದ್ರೆ ಇನ್ನೂ ತಿಂತಾನೇ ಇರಬೇಕು ಅಂತ ಅನ್ನಿಸ್ತಾಯಿತ್ತು. ಮೂರು ತಿಂದರೆ ನಾಲ್ಕು ತಿಂದ್ರೇ ಹೊಟ್ಟೆ ತುಂಬೋಗೋದು, ಅಷ್ಟು ದೊಡ್ಡದು ಆಗಿತ್ತು. ಇಡ್ಲಿ ಮಾತ್ರ ನೋ ನೋಡೋಕೆ ಆ ಥರ ಗುಂಡು ಇಡ್ಲಿ ಅಂತ ಅನಿಸುತ್ತೆ, ಬಟ್ ಸಖತ್ತು ದಪ್ಪ ಇಡ್ಲಿ ಆಗುತ್ತೆ. ದೊಡ್ಡ ದೊಡ್ಡ ಹೋಗಿದ್ದಾವೆ ಸ್ವಲ್ಪ ಗುಂಡು ಇಡ್ಲಿನೇ. ಇವಾಗೆಲ್ಲ ಇಡ್ಲಿನ ತೆಗೆದು ಬಾಕ್ಸಿಗೆ ಹಾಕಬೇಕು. ಅವರು ಕಾರ್ ವಾಶ್ ಮಾಡ್ಕೊಬರ್ತೀನಿ ಅಂದರೆ ಕಾರ್ ಒರೆಸ್ಬರ್ತೀನಿ ಅಂತ ಹೋಗಿದ್ದಾರೆ. ಕಂಪ್ನಿ ಅಲ್ವಾ, ಫುಲ್ ಹೆವಿ ಸ್ಟ್ರಿಕ್ಟು. ನೀಟಾಗಿರಬೇಕು, ಕ್ಲೀನಾಗಿರಬೇಕು, ಯೂನಿಫಾರ್ಮ್ ಇರಬೇಕು, ಇವೆಲ್ಲ ರೂಲ್ಸ್ ಇರುತ್ತೆ. ಸೊ ಹಂಗಾಗಿ ಅವ್ರು ಬೆಳಗ್ಗೆನೇ ಎದ್ದು ಗಾಡಿ ತೊಳಿತಾರೆ. ಇಲ್ಲ
ಪಪ್ಪ ಕೋತಿ ಎಲ್ಲ ಯಾಕೆ ಹಂಗೆಲ್ಲ ಆಗ್ತಿದ್ದಮ್ಮ?
ಏನು ಮಗನೇ, ಏನೋ ಹೇಳ್ತಿದ್ದಾರೆ ಸಾಹೇಬ್ರು ಎದ್ದು. ಏನು ಮಗನೇ?
ಕೋತಿ ಇಲ್ಲದ ಕೋತಿ ಇಲ್ಲ ಪಪ್ಪ ಎಲ್ಲ.
ಕೋತಿಲ್ದ ಪಪ್ಪಿರಲ್ಲ. ಚೀಕು ಬಂಟಿ ನೋಡ್ಬಿಡ್ತೀಯಾ, ಅದನ್ನೇ ಹೇಳ್ತೀಯ. ಎದ್ದೇಳು. ಗುಡ್ ಈವ್ನಿಂಗ್, ಗುಡ್ ಈವ್ನಿಂಗ್ ಕಂದಮ್ಮ. ಕಾಫಿ ಕುಡಿ, ಎದ್ದೇಳು. ಐದು ಗಂಟೆ ಆಯಿತು ಫ್ರೆಂಡ್ಸ್. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂದರೆ ಹೆವೀ ನಿದ್ದೆ. ಪುನರುತ್ತರಕ್ಕೆ ನನಗೆ ನಿದ್ದೆ ಆದರೂ ನಿದ್ದೆ ಮಾಡಿಲ್ಲ ನಿಜವಾಗ್ಲೂ. ಬಟ್ಟೆ ತೊಳೆದೆ, ಬಟ್ಟೆ ಒಣಗಾಕ್ತೆ, ಅದು ಇದು ಕೆಲಸ, ಅದು ಇದು ಅಂತ ಆಗೋಯ್ತು. ಈಗ ರೀಲ್ಸ್ ಮಾಡ್ತಾಯಿದ್ದೆ. ನೆಟ್ಟು ಖಾಲಿ ಆಗಿಬಿಡೈತೆ. ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೂ ಜಿ ಬಿ ಸಾಕಾಗ್ತಾಯಿಲ್ಲ. ಸೊ ಹಂಗಾಗಿ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಇವತ್ತು. ನಾಳೆ ಮಾಡ್ತೀನಿ ಖಂಡಿತ.
ಕುಡಿತಿದ್ದೀನಿ ಫ್ರೆಂಡ್ಸ್, ಕುಡಿತಿದ್ದೀನಿ ಫ್ರೆಂಡ್ಸ್. ಟೀ ಮಾಡಿದ್ದೆ, ಬಿಸಿ ಬಿಸಿ ಟೀ. ಇದು ಕೆನೆ ಸೋಸಿ ಅವನೇನೋ ತಕ್ಕೊಡು ಅಂತ ಹೋದ ಅಂತ ಹೋದರೆ ಟೀ ಮೇಲೆಲ್ಲ ಕೆನೆ ಬಂದ್ಬಿಟ್ಟಿದೆ. ಟೀ ಕುಡಿದ್ರೇ ಒಂಥರ ಸಮಾಧಾನ ನನಗಂತೂ. ಗೌಡ್ರು ಆಟ ಆಡ್ತವ್ರೆ. ಪುನರ್ ಏನು ಆಟ ಆಡ್ತಿದ್ಯವ? ಹಾಂ ಹ್ಞೂ ಅಂತ
ಅಮ್ಮ ನಿಂದು ಓದ್ಬೇಡ.
ಯಾಕೆ?
ಅಮ್ಮ ನಿಂಗೆ ಫ್ಲೈಂಗ್ ಮೊಬೈಲ್ ಓದಿದ್ದೀನಿ, ನೀನು ಯಾಕ ಮಾಡು?
Welcome ಮಾಡೋಣ. Welcome to friends. ಈಗ ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ವಿನಿ ಚಿಕನ್ ತೊಗೊಂಬಂದಿದ್ದ ಅರ್ಧ ಕೆ ಜಿ. ಇದಕ್ಕೆ ಕಬಾಬ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಅಂತ ಏನು ಹೇಳ್ಬೋದು. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ನೀರೆಲ್ಲ ಸೋಸಿಟ್ಕೋಬೇಕು. ಆಮೇಲೆ ಚಿಕನ್ ಕಬಾಬ್ ಪೌಡ್ರ್ ಪ್ಯಾಕೆಟ್ ಒಂದು ಪೂರ್ತಿ ಹಾಕ್ತಾಯಿದ್ದೀನಿ. ಈ ಫಸ್ಟ್ ಟೈಮ್ ಮಾಡ್ತಿರೋದು ನಾನು, ಫಸ್ಟ್ ಟೈಮ್ ಅಲ್ಲ ಸೆಕೆಂಡ್ ಟೈಮ್ ಮಾಡ್ತಿರೋದು. ಊರಲ್ಲಿ ಅಮ್ಮು ಬರ್ತಡೇಗೆ ಮಾಡಿದ್ದೆ, ಮತ್ತೆ ಇನ್ನೆಲ್ಲೂ ಮಾಡಿರಲಿಲ್ಲ. ಈಗ ಟ್ರೈ ಮಾಡ್ತಿದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಇರಲಿಲ್ಲ, ಒಂದು ಅರ್ಧ ಸ್ಪೂನ್ ಅಂತ ಅಂದ್ಕೊಳ್ಳಿ. ನಾನು ಏನೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಮಾಡಿದ್ದೀನಿ. ಸಖತ್ತಾಗಿ ಬಂದಿತ್ತು. ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ. ಒಂದು ಅನಾಹುತ ಕೂಡ ಆಯಿತು, ಅದೇನು ಅಂತ ಮುಂದೆ ಹೇಳ್ತೀನಿ. ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು. ಟೇಬಲ್ ಸ್ಪೂನ್ ಅಂತ ಹೇಳ್ಬೋದು. ನನ್ನ ಕೈಯಲ್ಲೇ ಎಲ್ಲದನ್ನು ಅಳತೆ ಮಾಡಿ ಹಾಕ್ಕೊಳ್ಬೋ ಹಾಕ್ಕೊಳ್ಳೋದು ನೀವು ನೋಡಿರ್ಬೋದು. ಒಂದು ಮೊಟ್ಟೆನ ಒಡೆದು ಹಾಕ್ಕೋತಾ ಇದ್ದೀನಿ. ಒಂದೇ ಮೊಟ್ಟೆ ಜಾಸ್ತಿ ಹಾಕ್ಕೊಂಡಿಲ್ಲ, ಯಾಕೆಂದರೆ ಹೋದ ಸಲ ಎರಡು ಮೊಟ್ಟೆ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಹಂಗಾಗಿ ಒಂದು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ಸಖತ್ತಾಗಿ ಬರುತ್ತೆ, ಟೆಕ್ಸ್ಚರು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಎಲ್ಲದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಆ್ಯಡ್ ಮಾಡಿಲ್ಲ, ಯಾಕೆ ಅಂದರೆ ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಣ ಅಂದರೆ ಇದರಲ್ಲೇ ಇರುತ್ತೆ, ಚಿಕನ್ ಕಬಾಬ್ ಮಸಾಲದಲ್ಲೇ ಇರುತ್ತೆ. ಸೊ ಹಾಗಾಗಿ ಎಷ್ಟು ಬೇಕಷ್ಟು ಆಮೇಲೆ ಹಾಕ್ಕೊಂಡ್ರೆ ಆಯಿತು ಅಂತ ಫಸ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಚಿಲ್ಲಿ ಪೌಡರ್ ಏನು ಆ್ಯಡ್ ಮಾಡಿಲ್ಲ, ಯಾಕೆ ಅಂತಂದರೆ ಪುನರ್ವು ತಿಂತಾನಲ್ವ, ಸೊ ಇದರಲ್ಲೇ ಖಾರ ಇರುತ್ತೆ ಚಿಕನ್ ಕಬಾಬ್ ಮಸಾಲದಲ್ಲಿ. ಸೊ ಇನ್ನೂ ಆ್ಯಡ್ ಮಾಡಿದ್ರೆ ಜಾಸ್ತಿ ಖಾರ ಆಗುತ್ತೆ ಅಂತ ಹೇಳಿ ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಂಡಿದ್ದು, ಅಂದರೆ ಅದರಲ್ಲೂ ಕಬಾಬ್ ಮಸಾಲೆಗಳು ಇರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಷ್ಟನ್ನು ನಾನೇನು ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಯೂಟ್ಯೂಬ್ ಚಾನಲಲ್ಲಿ ಕರಿಬೇವು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು, ಹಂಗೆ ಹಿಂಗೆ ಅಂತ ಏನೋ ನೋಡಿದೆ. ಸೊ ಇರಲಿ, ಕರಿಬೇವು ಇತ್ತಲ್ಲ ಚೆನ್ನಾಗಿರೋದು ಫ್ರೆಶ್ ಆಗಿರೋದು ಅಂತ ಹಾಕ್ಕೊಂಡ್ರೆ ಅದು ದೊಡ್ಡ ಅನಾಹುತನೇ ಆಯಿತು. ಏನು ಅಂತಂದರೆ ಅದು ಕರಿಬೇವು ಜೊತೆಗೆ ನಾನು ಚಿಕನ್ ಹಾಕಿದರೆ ಸಿಡಿದು ಫುಲ್ಲು ಗೊಬ್ಬೆನೇ ಬಂದ್ಬಿಡ್ತು ಹಣೆ ಮೇಲೆಲ್ಲ, ಮುಖದಲ್ಲಿ. ನಿಜ ಎಷ್ಟು ಉರಿತಿತ್ತು ಅಂದರೆ ಕಬಾಬ್ ಸವಾಸನೆ ಬೇಡ ಅಂತ ಅನ್ನಿಸ್ತಿತ್ತು, ಅಷ್ಟು ಉರಿತಾ ಇತ್ತು. ಆಮೇಲೆ ಟೇಸ್ಟ್ ತಿಂದಮೇಲೆಲ್ಲ ಮರ್ತೋಯ್ತು. ಬೆಳಗ್ಗೆ ಎದ್ದು ನೋಡ್ತೀನಿ ಫುಲ್ಲು ಗೊಬ್ಬೆ ಗೊಬ್ಬೆ ಬಂದ್ಬಿಟ್ಟಿದೆ ಹಣೆ ಮೇಲೆಲ್ಲ.
ಒಂದು ನಾಲ್ಕೈದು ಹತ್ರ ಆ ಥರ ಆಗಿದೆ. ನೀವು ನಾನು ಹೇಳೋದಾದರೆ ಅದು ನಿಜವಾಗ್ಲೂ ಕರಿಬೇವು ಹಾಕ್ಕೋಬೇಡಿ. ಕರಿಬೇವು ಇನ್ನೊಂದು ನಾನ್ ವೆಜ್ಜಿಗೆ ಯೂಸ್ ಮಾಡಬಾರ್ದಂತೆ ಆಮೇಲೆ ಹೇಳಿದ್ರು ನನ್ನ ಫ್ರೆಂಡು. ಕರಿಬೇವಿಗೆ ಯಾವತ್ತೇ ನಾನ್ ವೆಜ್ ಯೂಸ್ ಮಾಡಬಾರ್ದು ಅಂತ. ನೋಡಿ ಅಲ್ಲಿ ಹೆಂಗೆ ಸಿಡಿತು ಅಂತ, ಅಷ್ಟು ಸಿಡಿದು ಫುಲ್ಲು ಮೈಯಲ್ಲೇ ಹಣೆ ಮೇಲೆಲ್ಲ ಆಗ್ಬಿಡ್ತು ನನಗೆ. ನನಗೆ ಫಸ್ಟೇ ಭಯ, ಅಂಥದ್ರಲ್ಲಿ ಈ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಲ್ವ, ಸಿಡಿದು ಬ್ಲಾಸ್ಟ್ ಆಗಿರೋದು ಅದು ಇದು ಅಂತ ಏನೇನೋ ಜ್ಞಾನಕ್ಕೆ ಬಂದ್ಬಿಡುತ್ತೆ. ಸೊ ಆಮೇಲೆ ನಿಧಾನಕ್ಕೆ ಕರಿಬೇವೆಲ್ಲ ತೆಗೆದು ಆಮೇಲೆ ಹಾಕ್ಕೊಂಡೆ ಕಬಾಬ್ನ. ಅಪ್ಪ ಕಬಾಬ್ ಸವಾಸನೆ ಬೇಡ ಅನ್ನಿಸ್ಬಿಡ್ತು ಫಸ್ಟ್ ಟೈಮು. ಆಮೇಲೆ ಚೆನ್ನಾಗಿ ನಿಧಾನಕ್ಕೆ ಆ ಕರಿಬೇವೆಲ್ಲ ತೆಗೆದು ಹಾಕ್ಕೊಂಡೆ, ಅವಾಗೇನೂ ಆಗಲಿಲ್ಲ. ಈಗ ಊಟ ಮಾಡೋಣ ಅಂತೇಳಿ ಕುತ್ಕೊಂಡಿದ್ದೀವಿ. ನಿಜವಾಗ್ಲೂ ಯಾವಾಗಲೇ ಆಗಲಿ ನೋಡಿ ಮಾಡಿ ಅಡುಗೆನ ಮಾಡಬೇಕು. ವಿಷಲನ್ನ ನೀಟಾಗಿ ಹಾಕೋದಾಗಲಿ ಅಥವಾ ಕುಕ್ಕರ್ ಯೂಸ್ ಮಾಡ್ಬೇಕಾದ್ರೆ ಗ್ಯಾಸ್ ಸ್ಟವ್ ಆಗಲಿ ಕುದಿಯೋಕ್ಕಿಟ್ಟು ಕೂತ್ಕೊಳ್ಳೋದು. ನಾನಂತೂ ಸುಮಾರು ಸಲ ಈ ಥರ ಮಾಡ್ತೀನಿ. ಹಾಲು ಕುದಿಯೋಕ್ಕಿಟ್ಟಿರ್ತೀನಿ, ಇನ್ನೂ ಕುದೀತಾ ಇದೆ ಅಲ್ವಾ, ಇನ್ನೂ ಸ್ಲಿಮ್ಮಲ್ಲಿ ಇಟ್ಟಿರ್ತೀನಲ್ವ, ಸೊ ಕಾಯೋದು ಲೇಟು ಅಂತೇಳಿ ಕುತ್ಕೊಂಡ್ಬಿಟ್ಟಿರ್ತೀನಿ. ಹಾಲು ಉಕ್ಕಿ ಹರಿದೋಗಿರುತ್ತೆ. ಉಕ್ಕಿ ಹರಿದೋದ್ರೆ ಪರವಾಗಿಲ್ಲ, ಗ್ಯಾಸ್ ಆಫ್ ಲಾ ಆಫ್ ಆಗಿ ಲೀಕ್ ಆದರೆ ಕಷ್ಟ. ಇವಾಗ ಇತ್ತೀಚೆಗೆ ಏನು ಮಾಡ್ತೀನಿ ಅಂದರೆ ಗ್ಯಾಸ್ ಆನ್ ಮಾಡಿ ಹಾಲು ಕಾಯಿಸಿಟ್ರೆ ಅಲ್ಲೇ ನಿಂತ್ಕೊಂಡು ಆದಮೇಲೆ ಆಫ್ ಮಾಡಿ ಬರ್ತೀನಿ ಆಚೆ. ಇವಾಗಂತೂ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ, ಮಗು ಐತೆ ಅಂತ ಹೇಳಿ. ಸು ತುಂಬ ಸಲ ಕುಕ್ಕರ್ ಬ್ಲಾಸ್ಟ್ ಮಾಡೋದು, ಗ್ಯಾಸ್ ಸ್ಟವ್ ಇದು ಮಾಡೋದು, ಪಾ ಹೋಮ್ ಮೇಕರ್ ತುಂಬಾ ಕಷ್ಟ. ಹೇಳ್ತಾರೆ ನಿಮ್ದೇನು ಸುಲಭ ಅಂತ, ಎಷ್ಟೋ ಸಲ ಕೈ ಕುಯ್ಕೊಳ್ಳೋದು, ಕೊಬ್ಬೆ ಬರ್ಸ್ಕೊಳ್ಳೋದು ಇವೆಲ್ಲ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ನಮ್ಮ ಕೆಲಸನ ಒಂದು ದಿವಸನೂ ಗಂಡಸರು ಮಾಡಲ್ಲ, ಗಂಡಸ್ರ ಕೆಲಸನ ನಾವು ಮಾಡೋಕ್ಕಾಗೋದಿಲ್ಲ, ಅದು ಒಪ್ಕೋತೀನಿ. ಬಟ್ ಆದ್ರೂ ಕೂಡ ಹೆಣ್ಮಕ್ಳ ಥರ ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಈರುಳ್ಳಿ ಮರ್ತಿದ್ದೆ, ಈರುಳ್ಳಿ ತೊಗೊಬರೋಣ ಅಂತ ಹೇಳಿ ಎದ್ದೋಗ್ತಾ ಇದ್ದೀನಿ. ಮುದ್ದೆನ ನಾನು ಫುಲ್ಲು ತೆಳುವು ಮಾಡ್ತೀನಿ, ಅದಕ್ಕೆ ಅಷ್ಟೊಂದು ದೊಡ್ಡದಾಗಿ ಕಾಣ್ತಾ ಇದೆ ಮುದ್ದೆ ತಟ್ಟೆಲಿ. ಫುಲ್ ಅಂದರೆ ಫುಲ್ ತೆಳುವು ಮಾಡ್ತೀನಿ, ಏಕೆಂದರೆ ಪುನರ್ವು ಮತ್ತು ಪುನಿಗೆ ಇಷ್ಟ ಆಗಲ್ಲ ದಿಮ್ಮುಗಿದ್ರೆ. ಸೊ ಹಾಗಾಗಿ ಮಗು ತಿನ್ನೋದ್ರಿಂದ ನಾನು ಸ್ವಲ್ಪ ತೆಳ್ಳಗೆ ಮಾಡ್ತೀನಿ. ಅವನು ಕಬಾಬ್ನ ನಾಯಿ ಥರ ತಿಂತೀನಿ ಅಂತ ಹೇಳಿ ಇದು ಮಾಡ್ತಾಯಿದ್ದ, ನಾನು ಬೈದ ಮೇಲೆ ಸುಮ್ಮನೆ ಆದ. ಚಿಕ್ಕ ಬಂಟಿಲೆಲ್ಲ ಬರ್ಫಿ ನೋಡ್ತಾನಲ್ಲ, ಹಂಗಾಗಿ ಅದೇ ಥರ ಆಡ್ತಾ ಇರ್ತಾನೆ ಒಂದೊಂದ್ಸಲ, ನಾನು ಬರ್ಫಿ ಅಮ್ಮ ಹಂಗೆ ಹಿಂಗೆ ಅಂತ ಹೇಳಿ. ಈರುಳ್ಳಿ ನಿಂಬೆಹಣ್ಣು, ನಾನು ನಿಂಬೆಹಣ್ಣು ಕಬಾಬಿಗೆ ಹಾಕಿಲ್ಲ, ನಿಂಬೆಹಣ್ಣು ಹಿಂಡ್ಕೊಳೋಣ ಅಂತೇಳಿ. ನಂಗೆ ಹಿಂಡ್ಕೊಂಡ್ರೆ ಸಖತ್ ಚೆನ್ನಾಗಿರುತ್ತೆ, ಟೇಸ್ಟ್ ಇಷ್ಟ ತುಂಬಾ. ಸೊ ಹಾಗಾಗಿ ನಾನು ಕಬಾಬಿಗೆ ನಿಂಬೆಹಣ್ಣು ಹಾಕಿಲ್ಲ, ಆಮೇಲೆ ಮೇಲೆ ಹಿಂಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಅದರಲ್ಲಿ ಎರಡು ಮಾತಾಡೋಂಗಿಲ್ಲ. ಆದರೆ ಮುಖ ಸಖತ್ತು ಉರಿತಾ ಇತ್ತು, ಅಂದರೆ ಹಣೆ ಮೇಲೆ ಮಾತ್ರ ಇದಾಗಿದೆ, ಇನ್ನು ಕೆನ್ನೆಗೆಲ್ಲ ಸಿಡ್ದಿರಲಿಲ್ಲ. ಪುಣ್ಯ ನಂದು ಫುಲ್, ಇಲ್ಲಾಂದರೆ ಕ್ಯಾಮ್ರಾಗೆ ತೋರ್ಸೋಕ್ಕಾಗ್ತಿರ್ಲಿಲ್ಲ ಹಾಗೆ. ಆಮೇಲೆ ಬೆಳಗ್ಗೆ ಎದ್ದು ನೋಡಿದ್ರು ಅಂತೂ ಫುಲ್ಲು ಕಪ್ಪು ಕಪ್ಪಗಾಗ್ಬಿಟ್ಟು ನೀರು ತುಂಬ್ಕೊಂಬಿಟ್ಟಿದೆ. ಪುನರ್ವಿಗೆ ಚಿಕನ್ ಅಂದರೆ ಇಷ್ಟ, ಹಂಗಾಗಿ ಅವನಿಗೆ ತಿನ್ನಿಸ್ತಾ ಇದ್ದೆ ಫಸ್ಟು. ಆಮೇಲೆ ನಾನು ಟೇಸ್ಟ್ ನೋಡಿದೆ, ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ರು ಕೂಡ, ಅಂದರೆ ಫಸ್ಟ್ ಟೈಮ್ ಅಂದರೆ ಇಷ್ಟು ಥರ ಏನು ಮಾಡಲೇಬೇಕು ಅಂತ ಹೇಳಿ ಮಾಡಿಲ್ಲ, ಎಲ್ಲೋ ಎರಡು ವರ್ಷನ ಮೂರು ವರ್ಷನ ಆಗೋಗ್ಬಿಟ್ಟಿತ್ತು ಮಾಡಿ. ನನಗಿಷ್ಟ, ಬಟ್ ಪುನಿಗೆ ಇಷ್ಟ ಆಗಲ್ಲ. ಹಂಗೆ ನಾನು ಸ್ಯಾಕ್ರಿಫೈಸ್ ಮಾಡೋದು ಎಷ್ಟೋ ವಿಷಯದಲ್ಲಿ, ಅವ್ರಿಗೆ ಇಷ್ಟ ಆಗಲ್ಲ ಅಂತೇಳಿ ನಾನೇ ಬಿಟ್ಬಿಡ್ತೀನಿ. ಅವರಿಗೆ ಹೋಟೆಲಲ್ಲೆಲ್ಲ ತಿನ್ನೋದು ಇಷ್ಟ ಆಗಲ್ಲ, ಬಟ್ ನನಗಿಷ್ಟ. ಬಟ್ ಅವ್ರು ತಿನ್ನಲ್ಲ ಅಂತ ಹೇಳಿ ನಾನು ತಿನ್ನಲ್ಲ. ಎಲ್ಲೂ ಹೊರಗಡೆ ಹೋಗಲ್ಲ ನಾವು ಜಾಸ್ತಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಎಲ್ಲೂ ಎಲ್ಲೇ ಹೊರಗಡೆ ಹೋದರೂ ಹೋಟ್ಲಲ್ಲಿ ಊಟ ಮಾಡಲ್ಲ, ರೇರು, ಕಡಿಮೆ ನಾವು ಊಟ ಮಾಡೋದು. ಮಾಡೋದೇ ಇಲ್ಲ ಅಂತ ಅಂದ್ಕೊಳ್ಳಿ, ಮಾಡೋದೇ ಇಲ್ಲ ಯಾವತ್ತೂ.
ಏನೋ ಅನಿವಾರ್ಯತೆ ಅಂದರೆ ಫ್ರೈಡ್ ರೈಸು ಈ ಥರ ಎಗ್ ರೈಸ್ ತಿನ್ಕೋತೀವಿ ಅಷ್ಟೇ ಬಿಟ್ಟರೆ ಇನ್ನೆಲ್ಲೂ ನಾವು ಹೋಟೆಲಿಗೆ ಅಂತ ಹೇಳಿ ಸಪ್ರೇಟಾಗಿ ನಾವು ಯಾವತ್ತೂ ಹೋಗಿಲ್ಲ, ಹೋಗೋದೂ ಇಲ್ಲ. ಸೊ ಇಷ್ಟೇ. ಇವತ್ತಿನ ವ್ಲಾಗ್ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ತಪ್ಪದೆ ಈ ವ್ಲಾಗ್ ನೋಡಿ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬಾ thank you, thank you so much. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.